ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ಮೇ 1 ಕಾರ್ಮಿಕರ ದಿನಾಚರಣೆ. ಇವತ್ತು ಅಕ್ಕ ಭಾವ ಎಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ನಾನು ಆರುಷಿ ಕೂಡ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನಿನ್ನೆ ಅಪ್ಪ ಅಮ್ಮ ಊರಿಗೆ ಹೋದರು, ಅವ್ರ ಜೊತೆಗೆ ಖುಷಿ ಕೂಡ ಊರಿಗೆ ಹೋದ್ಲು. ಒಳಗಡೆ ತುಂಬ ಸೆಕೆ, ಮಲಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಟೆರೆಸ್ ಮೇಲೆ ಮಲಗಿದ್ವಿ. ಒಳ್ಳೆ ತಂಪು ಗಾಳಿ ಬೀಸ್ತಾ ಇರುತ್ತೆ. ಬೆಳಗ್ಗೆ ಟೈಮಿಗೆ ಚಳಿ ಆಗಿಬಿಡತ್ತೆ. ಇವಾಗ ಇದನ್ನೆಲ್ಲ ಮಡ್ಸ್ಕೊಂಡು ತೊಗೊಂಡು ಹೋಗ್ಬೇಕು ಕೆಳಗಡೆ. ಗೋಳಿ ಸೊಪ್ಪು ನೋಡಿ ಎಷ್ಟೊಂದು ಆಗಿದೆ. ಇವಾಗ ಮೇಲೆ ಹೋಗೋಣ. ಊರಿಂದ ಈರುಳ್ಳಿ ತಂದ್ಕೊಂಡಿದ್ದೆ, ಈರುಳ್ಳಿ ತಂದು ಒಣಗಿಸ್ಕೊಂಡಿದ್ದೀನಿ. ತುಂಬ ಸೆಕೆ ಆಗಿರೋದ್ರಿಂದ ಈರುಳ್ಳಿ ಕೊಳಿತಾ ಇದೆ. ಈ ಈರುಳ್ಳಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರತ್ತೆ ಅಂತ ಊರಿಂದ ತರಿಸ್ಕೊಂಡಿರುವಂಥದ್ದು. ಆದರೆ ಈ ವರ್ಷ ಸೆಕೆಗೆ ಕೊಳೆಯೋದೇ ಜಾಸ್ತಿ ಆಗಿಬಿಟ್ಟಿದೆ. ಜಡೆ ಈರುಳ್ಳಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ಈರುಳ್ಳಿನ ಕೆಳಗಡೆ ತೊಗೊಂಡು ಬಂದಿಟ್ಟೆ. 2-3 ದಿವಸ ಮೇಲ್ಗಡೆನೆ ಟೆರೆಸ್ ಮೇಲೆ ಒಣಸಿಟ್ಕೊಂಡಿದ್ದೆ. ಇವಾಗ ಊರಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಅದನ್ನ ತಂದಿಟ್ಟೆ. ಹಾಗೆ ಬೆಕ್ಕು ಬಂತು, ಬೆಕ್ಕಿಗೆ ಅಲ್ಲಿ ಬಿಸ್ಕತ್ ಹಾಕ್ಬಿಟ್ಟು ಹಾಲಿಟ್ಟಿದ್ದೀನಿ ಕುಡಿಯೋದಕ್ಕೆ. ಹಾಗೆ ಈಗ ಇಡ್ಲಿ ಮಾಡಬೇಕು, ತಿಂಡಿಗೂ ಆಗತ್ತೆ ಹಾಗೆ ತೊಗೊಂಡು ಹೋಗೋದಕ್ಕೂ ಆಗತ್ತೆ ಅಂತೇಳಿ ಇಡ್ಲಿ ಮಾಡ್ತಾಯಿದ್ದೀನಿ. ಇಡ್ಲಿ ಮತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗ ಕೆಳಗಡೆ ಎಲ್ಲ ಕಪ್ಗಳಲ್ಲಿ ಇಡ್ಲಿ ಹೊಯ್ದಿದ್ದೀನಿ. ಹಾಗೆ ಅದರ ಮೇಲೆ ಬಾಳೆ ಎಲೆ ಇಟ್ಟು ಮೇಲ್ಗಡೆ 2 ಬೌಲಲ್ಲಿ ಇಡ್ಲಿ ಹೊಯ್ದಿದ್ದೀನಿ. ಒಂದು ಚಿಕ್ಕ ಡಬ್ಬದಲ್ಲಿ ಕೂಡ ಹಾಕ್ಕೊಂಡಿದ್ದೀನಿ. ಪಾತ್ರೆ ತೊಳೆಯೋದು ತುಂಬ ಸುಲಭ. ಬಾಳೆ ಎಲೆಯಲ್ಲಿ ಈ ರೀತಿ ಎಣ್ಣೆ ಸವರ್ಬಿಟ್ಟು ಹಾಕಿಬಿಟ್ರೆ ಕೆಳಗಡೆ ಪಾತ್ರೆ ಸ್ವಲ್ಪನೂ ಗಲೀಜಾಗಲ್ಲ, ಆರಾಮಾಗಿ ತೊಳ್ಕೊಬೋದು. ಹಾಗೆ ಇಡ್ಲಿ ಕೂಡ ತುಂಬಾ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೆ ಇಡ್ಲಿ ಇಟ್ಟರು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇವಾಗ ಇಡ್ಲಿ ಬೆಂತ ಅಂತ ನೋಡೋಣ ಇರಿ. ನೋಡಿ, ಇವಾಗ ಬಾಳೆ ಎಲೆ ಮೇಲಿಂದ ಕೂಡ ಮುಚ್ಚಿದ್ದೀನಿ. ಯಾಕೆಂದರೆ ನೀರು ನೀರು ಬೀಳುತ್ತಲ್ವ, ಅದು ಬಾಳೆ ಎಲೆ ಮೇಲೆ ಬಿದ್ದಾಗ ಇಡ್ಲಿ ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಮುಚ್ಚಳದಲ್ಲಿ ಇರೋಂಥ ನೀರಿನ ಅಂಶ ಎಲ್ಲ ಬಿದ್ದು ಹಬೆ ಎಲ್ಲ ಬಿದ್ದು ಬಂದಾಗ ಬೀಳತ್ತಲ್ವ, ಆದ್ದರಿಂದ ಹಾಳಾಗ್ಬಿಡತ್ತೆ ಇಡ್ಲಿ ಒಂಥರ.
ಇಲ್ಲೇ.
ಆರುಷಿ ಮತ್ತು ಕೃತಿಕ್ ಇಬ್ಬರು ಟ್ಯಾಬಲ್ಲಿ ಖುಷಿ ಜೊತೆ ಮಾತಾಡ್ತಾಯಿದ್ರು. ಖುಷಿ ಮೊದಲಿನ ದಿನನೇ ಊರಿಗೆ ಹೋಗಿದ್ಲಲ್ವ ಅವಳ ಹತ್ರ. ಇವಾಗ ಊಟಕ್ಕೆ ಅಂತ ಇಳಿದಿದ್ದೀವಿ. ತುಂಬ ಚೆನ್ನಾಗಿದೆ ಇಲ್ಲಿ ಸುತ್ತಲೂ ತೆಂಗಿನ ತೋಟ, ಹಾಗೆ ಈ ಕಡೆ ಜೋಳದ ಗದ್ದೆ. ಈ ಸೆಕೆಯಲ್ಲಿ ಎಲ್ಲ ಕಡೆ ನಿಂತು ಊಟ ಮಾಡೋದು ತುಂಬ ಕಷ್ಟ. ಎಲ್ಲಿ ನೆರಳಿದೆ ಅಂತ ನೋಡ್ಕೊಂಬಿಟ್ಟೆ ಊಟ ಮಾಡಬೇಕಾಗತ್ತೆ. ಅಕ್ಕ ಮಕ್ಕಳಿಗಿಬ್ಬರಿಗೂ ಬಾಕ್ಸಲ್ಲಿ ಹಾಕ್ಕೊಟ್ಟಿದ್ಲು ಊಟನ. ನಾವಿಲ್ಲಿ ಪೇಪರ್ ಪ್ಲೇಟಲ್ಲಿ ಟೊಮೆಟೊ ಬಾತ್ ಮತ್ತು ಮೊಸರನ್ನ ತಿಂತಾಯಿದ್ದೀವಿ. ತುಂಬಾ ಚೆನ್ನಾಗಿತ್ತು. ಅಕ್ಕ ಮೊಸರನ್ನ ಮಾಡ್ಕೊಂಡು ಬಂದಿದ್ಲು, ನಾನು ಟೊಮೆಟೊ ಬಾತ್ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ಇಡ್ಲಿ ಕೂಡ ತಿಂದ್ವಿ ಮಧ್ಯದಲ್ಲಿ. ನಾವು ಮಧ್ಯಾಹ್ನ ಊಟ ಮಾಡೋಣ ಅಂತೇಳಿ ನಿಂತಿದ್ದೀವಿ. ಎಲ್ಲೂ ತಂಪಲೇ ಇಲ್ಲ, ಎಲ್ಲ ಕಡೆ ಬಿಸಿಲು. ಇಲ್ಲಿ ಸ್ವಲ್ಪ ತಂಪಲಿತ್ತು, ಅದಕ್ಕೋಸ್ಕರ ನಿಂತಿದ್ದೀವಿ. ಹಾಗೆ ಹುಣಸೆ ಮರ ಕಾಣಿಸ್ತು, ಅದಕ್ಕೆ ಒಂದು ರೌಂಡ್ ಬಂದ್ವಿ.
ಬರುವಾಗ ಊಟ ಕಟ್ಕೊಂಡು ಬಂದಿದ್ವಿ. ಇವಾಗ ಎಲ್ಲೆಲ್ಲಾದರೂ ಕೂತ್ಕೊಂಡು ಊಟ ಮಾಡಬೇಕು. ಇವತ್ತು ಅಕ್ಕ ಎಲ್ಲ ಊರಿಗೆ ಹೊರಟಿದ್ರು, ನಾವು ಕೂಡ ಅವ್ರ ಜೊತೆಗೆ ಬಂದಿದ್ದೀವಿ ಅವ್ರ ಕಾರಲ್ಲಿ. ಈಗ ಅಕ್ಕ ನಾನು ಇಲ್ಲಿ ನೋಡಿ, ಇಲ್ಲಿ ಹುಣಸೆ ಬೆಟ್ಟೆ ಕೊಯ್ಯಕ್ಕೆ ಬಂದಿದ್ದೀವಿ. ಒಳ್ಳೆ ಹಣ್ಣಾಗಿದೆ ಇದು, ಹುಣಸೆ ಹಣ್ಣು ಮಸ್ತಾಗಿದೆ. ಈ ಥರ ಹಣ್ಣಾದರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಉಪ್ಪು ಹಾಕ್ಕೊಂಡು ತಿನ್ನಬೇಕು. ನಾವು ಚಿಕ್ಕವರಿರುವಾಗ ಇದಕ್ಕೆ ಹಸಿ ಮೆಣಸೆಲ್ಲ ಜಜ್ಜಿಕೊಂಡು ತಿಂತಿದ್ವಿ, ತುಂಬ ಚೆನ್ನಾಗಿರ್ತಿತ್ತು. ಅದರಲ್ಲೂ ಅಜ್ಜನ ಮನೆಗೆ ಹೋದಾಗ ಹುಣಸೆ ಬೆಟ್ಟೆ ಹೆಕ್ಕೋಕೆ ಹೋಗುವ ಅಂತ ಅಕ್ಕ ಕರಿತಿದ್ಲು. ಅವಳು ಅಜ್ಜನ ಮನೆಯಲ್ಲೇ ಸ್ಕೂಲಿಗೆ ಹೋಗೋಕ್ಕಿದ್ಲು ಮುಂಚೆ. ಅಲ್ಲಿ ಜಾಸ್ತಿ ಇತ್ತು, ನಮ್ಮ ಇಲ್ಲಿ ಉಪ್ಪೋಣಿಗಿಂತ ಅಲ್ಲಿ ಜಾಸ್ತಿ ಇತ್ತು ಹುಣಸೆ ಬೆಟ್ಟೆ. ಎಲ್ಲ ಹಣ್ಣು ಹಾಕ್ಕೊಂಡಿದೆ ಹುಣಸೆ ಹಣ್ಣು. ನಾನು ಒಂದು ಕೊಯ್ಕೊಂಡಿದ್ದೀನಿ ತಿನ್ನೋಣ ಅಂತೇಳಿ. ಒಳ್ಳೆ ಸಿಹಿ ಇದೆ ಇದು. ನಿನ್ನೆನೆ ಬಂದು ಫುಲ್ ಮಜಾ ಮಾಡ್ತಿದ್ಯಾ ಖುಷಿ? ನಿನ್ನೆನೆ ಬಂದು ಫುಲ್ ಮಜಾ ಮಾಡ್ತಿದ್ಯಾ?
ಮೇಲೆ ಅಕ್ಕ. ಮಜಾ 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 ಮಜಾ. ನಿಂಗೆ
ಇಲ್ಲಿ ನೋಡಿ, ಒಂದೇ ನೋನಿ ಪಾತ್ರೆಗಿತ್ತಿ ಎರಡು ಆರ್ತಿದ್ವಿ. ಪಾತ್ರೆಗಿತ್ತಿ ಪಕ್ಕ ನೋಡಿದ್ದೇನೆ ಅಕ್ಕ. ಏನು ಅದು ಹೊಡೆಯೋದೆಲ್ಲ ಫುಲ್ ತಿಂಬುದ್ರಲ್ಲೇ ಬ್ಯೂಸಿ. ಹರಿಯೋದು ತಿಂಬುದು, ಹರಿಯೋದು ತಿಂಬುದು, ನೋಡೋದು. ಅಮ್ಮ ಇಲ್ಲಿ ಊಟಕ್ಕೆ ಎರಡು ಥರ ಅನ್ನ ಮಾಡಿದರು, ಚಿಟಿಕಿನಕ್ಕಿ ಮತ್ತು ಕೆಂಪಕ್ಕಿ. ಹಾಗೆಯೇ ಹೀರೆಕಾಯಿ ಪಲ್ಯ, ಚಟ್ನಿ, ಗೊಜ್ಜು ಎಲ್ಲ ಇತ್ತು. ಹಲಸಿನಕಾಯಿ ಪಲ್ಯ ಕೂಡ ರೆಡಿ ಮಾಡ್ತಾಯಿದ್ರು, ಬೇಯಿಸ್ಕೊಂಬಿಟ್ಟು ಪಲ್ಯ ಮಾಡೋದಕ್ಕೆ ಅಂತೇಳಿ. ನಾನು ಆಲ್ರೆಡಿ ಹಲಸಿನಕಾಯಿ ಪಲ್ಯ ಶೇರ್ ಮಾಡಿದ್ದೆ, ಅದಕ್ಕೋಸ್ಕರ ಮಾಡಿಲ್ಲ. ಹಾಗೆ ನೋಡಿ ಇಲ್ಲಿ ನೀರು ಜಂಬೆ ಹಣ್ಣು ತುಂಬ ಟೇಸ್ಟಿಯಾಗಿತ್ತು ಮಾತ್ರ, ಇದು ಸ್ವೀಟಾಗಿರುತ್ತೆ.
ಜೇನು ತೋರಿಸ್ತಾರಂತೆ. ನವಿಲಂತೂ ಸರಿಯಾದಂತೂ ಕಾಣಲಿಲ್ಲ, ಸ್ವಲ್ಪ ಕಾಣಿಸ್ತು. ಇವಾಗ ಜೇನು ಗೂಡಾದ್ರೂ ಸರಿಯಾಗಿ ನೋಡ್ಕೊ. ಆಫ್ ಶಿಟ್, ಕಾಲಿಗೊಂದು ಮುಳ್ಳು ಚುಚ್ತಕ್ಕ.
ಕಾಯಿ ಮುಟ್ಟಿರ್ತದೆ ಬರೀ ಕಾಲಲ್ಲೇ ಬಪ್ಪಲಾಗ ಯಾವಾಗಲೂ ಪ್ಯಾಟೆ ರೋಡ್.
ನಂದು ಶೂ ಅಲ್ಲಿ ಆ ಕಡೆ ಸೈಡ್ ಇಟ್ಟಿದೆ ಶೂ.
ಈ ಕಡೆ ಬಾ, ಹಿಂಗೆ ಬಾ. ಹೇಳು, ಹನಿ ಜಿ.
ಓ ಮಸ್ತಲ್ಲ, ಇಲ್ಲೆಲ್ಲ ಕಟ್ಕೊತಿದ್ದ. ಬಟ್ ಇಷ್ಟು ಕೆಳಗೆ ಕಟ್ಕೊಂಡ್ರಕ್ಕೂ ಕಷ್ಟ ಅಲ್ದ, ಯಾವ್ದಾದ್ರು ಪ್ರಾಣಿ ಬಂದು ಹನಿ ತಗೊಬಿಡ್ಲಿಕ್ಕೆ.
ಪ್ರಾಣಿ?
ನಾರ್ಮಲಿ ಜೇನುಗೂಡೆಲ್ಲ ಮೇಲ್ ಕಟ್ಕತ್ತು.
ಆ ಪ್ರಾಣಿ ಬರ್ತದೆ ಬರ್ತದೆ ಎಂದು ಅದ್ರ ಕೈಲಿ ಪ್ರಾಣಿ ತಿಂದದೆ. ಪ್ರಾಣಿ ತಿಂದದೆ, ಪ್ರಾಣಿನೇ ತಿಂದಾಗ ಬರ್ತದೆ.
ಈ ಡೈಲಿ ಸಂಜೆ ಹಿಂಗೆ ಜಟ್ ತೆಕ್ಕೊಂಡು ಹೋಗವ.
ಹಾಂ.
ಡೈಲಿ ಸಂಜೆ ಹಿಂಗೆ ಬಂದು ಜಟ್ ತಗೊಂಡು ಹೋಗವ.
ಎಲ್ಲ ಅಡುಗೆ ಮನೆಗೆ ನೀರು ಬರ್ತದೆ.
ಓ ಹಾಗೆ.
ಎಲ್ಲ ಹಿಂಗೆ ಹೊಡ್ಕತ್ತ ಹಾಕತ್ತ ಡೈಲಿ.
ತಕ್ಕೊಂಡು ಹೋಗ್ರಲ್ಲ, ಇದ್ರೊಳಗೆ ಕಡೆ ಶಿಫ್ಟ್ ಮಾಡ್ತಾರೆ. ಏನೋ ಮಾಡೋದು ನೋಡಿ, ಸ್ಕಿನ್ ನೋಡೋದು. ಅಲ್ಲಿ ಕೂತ್ಕೋ, ಕೆಳಗೆ ಹೋಗು, ಕೆಳಗೆ.
ಇಲ್ಲಿದ್ದು ಇನ್ನೊಂದು ಇಲ್ಲಿದ್ದು ತಡಿ.
ಹಾಂ, ಕ್ಲಿಕ್ ಮಾಡು, ಅಲ್ಲೇ ಕೆಳಗೆ ಹೋಗು, ಸೀದಾ ಸೈ ನಿಲ್ಲು. ಒಂದು ಫೋಟೋ ಕ್ಲಿಕ್ ಮಾಡಿದ್ರೆ ಅಲ್ಲೇ ನಿಲ್ಲ, ಅಲ್ಲಿ ಜೋಡಿದ್ದು ಕೆಳಗೆ ಮಾಡ್ತಿದ್ದೆ. ಸೀದಾ ಕೆಳಗೆ ಬರುತ್ತೆ, ಒಂದೇ ಎರಡು ಸುತ್ತು ಸುಮಾರು ನಾವು.
ನೀರು ಬಿಟ್ಟಿತ್ತೀಗ. ಚಪ್ಪಲಿನೂ ಹಾಕೊಂಡ್ಬಂದಿಲ್ಲ. ಗಾಡ್, ನವಿಲು ಎಷ್ಟು ಸರ್ಕಸ್ ಮಾಡ್ತಿದೆ ನಿನ್ಗಾಗಿ.
ಅಲ್ಲೇ ರೈಟಿಗೆ ಹೋಗು.
ಹಾಂ ಹಾಂ, ತಡಿ ತಡಿ. ಅದು ಆಚೆ ಬದಿಗೆ ನಡಕ್ತಾ ಅಜ್ಜ, ಕಾಲು ಚಪ್ಪಲಿನೂ ಇಲ್ಲ. ಕಾಲಿಗೆ ಮುಳ್ಳು ಕೀಳೊಂದು ಚುಚ್ಚಾಗಿದ್ರೆ ಸಾಕು. ಚೂರು ಸಿಕ್ಕಿದ್ದು. God damn it. ಎಲ್ಲೋದಪ್ಪ? ಅಲ್ಲಿತ್ತು. ಗಾಡ್, ಅಯ್ಯಯ್ಯ, ಮುಳ್ಳು ನೋಡ್ದು.
ಅಪ್ಪ ಇಲ್ಲಿ ಬಾಳೆಕಾಯಿ ಹಪ್ಪಳ ಅಥವಾ ಬಾಳೆಕಾಯಿ ಚಿಪ್ಸ್ ಮಾಡ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತೇಳಿ ಬಾಳೆಕೊನೆನ ಕಡ್ಕೊಂಡು ಬಂದಿಟ್ಟಿದ್ದಾರೆ. ಹಾಗೆ ಹಲಸಿನಕಾಯಿ ಕೂಡ ಕಡ್ಕೊಂಡು ಬಂದಿಟ್ಟಿದ್ದಾರೆ. ಮಕ್ಕಳು ಮೊಮ್ಮಕ್ಕಳೆಲ್ಲ ಬಂದಿದ್ದಾರೆ, ತಿನ್ನೋದಕ್ಕಾಗತ್ತೆ ಅಂತೇಳಿ ನಾವೆಲ್ಲ ಬೇಡ ಕಡ್ಕೊಂಡು ಬರಬೇಡ ಅಪ್ಪ ಅಂತ ಹೇಳ್ತಾನೆ ಇದ್ರು ಕೂಡ ಅಪ್ಪ ಕೇಳಲ್ಲ. ಮೊಮ್ಮಕ್ಕಳೆಲ್ಲ ಇದ್ದಾರೆ ಅಂತೇಳಿ ನಮ್ಗೆ ಗೊತ್ತಿಲ್ಲದಿದ್ದಂಗೆ ಹೋಗಿ ಕೊಯ್ಕೊಂಡು ಬಂದುಬಿಡ್ತಾರೆ. ಅಪ್ಪನ ಜೊತೆ ಖುಷಿ ಕೂಡ ಹೋಗಿದ್ಲು ತೋಟಕ್ಕೆ ಕೊಯ್ಕೊಂಡು ಬರುವಾಗ. ಹಾಗೆ ಇಲ್ಲಿ ಅಕ್ಕ ಬಾಳೆಹಣ್ಣಿನ ಪಾಯಸ ಮಾಡೋದಕ್ಕೆ ಅಂತೇಳಿ ಕರಿ ಬಾಳೆಹಣ್ಣನ್ನು ಇಲ್ಲಿ ಕಟ್ ಮಾಡ್ತಾ ಇದ್ದಾಳೆ. ಇದು ಕೂಡ ಊರಲ್ಲೇ ಆಗುವಂಥ ಬಾಳೆಹಣ್ಣು ಇದು. ಆಮೇಲೆ ಎಲ್ಲ ಬಾಳೆಹಣ್ಣು ಕಟ್ ಮಾಡಾದ್ಮೇಲೆ ಒಂದು ಪಾತ್ರೆಗೆ ಇದನ್ನು ಹಾಕ್ತಾ ಇದ್ದಾಳೆ. ನಂತರ ನಾನಿಲ್ಲಿ ಕಾಯಿ ಹಾಲನ್ನು ತೆಗೆದು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಪುಡಿಯನ್ನು ಕೂಡ ಸೇರಿಸಿದ್ದೀನಿ. ಅಮ್ಮ ಇಲ್ಲಿ ಹಾಲು ಕೂಡ ಹಾಕ್ತಾ ಇದ್ದಾರೆ. ಕಾಯಿ ಹಾಲು ಹಾಲು ಎರಡು ಕೂಡ ಸೇರಿಸಿರುವಂಥ ಪಾಯಸ ಇದು. ಆಮೇಲೆ ಸಕ್ಕರೆನ ಹಾಕ್ತಾ ಇದ್ದಾರೆ. ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದಾರೆ, ಒಂದು 2 ಚಿಟಿಕೆ ಆಗುವಷ್ಟು. ನಂತರ ಸ್ವಲ್ಪ ಬಾಳೆಹಣ್ಣನ್ನು ಹಾಲಿನ ಜೊತೆಗೆ ರುಬ್ಕೊಂಬಿಟ್ಟು ಇದಕ್ಕೆ ಸೇರಿಸ್ಕೊಂಡಿದ್ದಾಯಿತು. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನೋಡಿ ಬಾಳೆಹಣ್ಣಿನ ಪಾಯಸ ರೆಡಿಯಾಗಿದೆ. ಊರಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣು, ತಾಜಾ ತಾಜಾ ಅಲ್ಲೇ ಕೊಯ್ಕೊಂಡು ತಿನ್ನೋದು. ಹಾಗೆಯೇ ಅಮ್ಮನ ಅಡುಗೆ ನೋಡಿ ಎಷ್ಟೊಂದು ರೆಡಿಯಾಗಿದೆ. ಸಾಂಬಾರು, ಸಾಂಬ್ರಾಣಿ, ಕೆಸುವಿನ ಸೊಪ್ಪಿನ ಗೊಜ್ಜು, ಹಲಸಿನಕಾಯಿ ಪಲ್ಯ, ಪಾಯಸ, ಹಾಗೆಯೇ ಒಂದೆಲಗ ತಂಬುಳಿ, ತುಂಬ ಥರ ಅಡುಗೆ ರೆಡಿ ಮಾಡಿಟ್ಟಿದ್ದಾರೆ. ಹಾಗೆ ಪುರಿ ಮಾಡೋದಕ್ಕೂ ಕೂಡ ಇಲ್ಲಿ ರೆಡಿ ಮಾಡಿಟ್ಟಿದ್ದಾರೆ.